ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಬಂದ್ಬಿಟ್ಟು ಪುದಿನ ಸೊಪ್ಪು ನಾವು ಮನೆಯಲ್ಲೇ ಪಾಟಲ್ಲಿ ಯಾವ ರೀತಿ ಬೆಳೆಸೋದು ಅಂತ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ನಾನು ಪುದಿನ ಸೊಪ್ಪು ಒಂದು ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ನಿಮ್ಮ ಮನೇಲಿ ನಿಮ್ಮ ಪಾಟಲ್ಲಿ ಇದೇ ರೀತಿ ಪುದಿನ ಸೊಪ್ಪನ್ನು ಬೆಳೆಸ್ಕೋಬೇಕು ಅಂತಂದರೆ ಯಾವ ರೀತಿ ಅನ್ನೋದ್ರ ಬಗ್ಗೆ ಇವತ್ತು ನಾನು ಮಾಹಿತಿ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಅದು ಯಾವ ರೀತಿ ಅಂದರೆ ನೋಡಿ, ನಮ್ಮ ಮನೇಲೆಲ್ಲ ನಾವು ಪುದಿನ ಸೊಪ್ಪು ತಂದಿರ್ತೀವಲ್ವ, ನೋಡಿ ಈ ಥರ ಪುದಿನ ಸೊಪ್ಪೆಲ್ಲ ಕಟ್ ಮಾಡಬೇಕು. ಇಷ್ಟಿಷ್ಟೇ ಇಷ್ಟಿಷ್ಟೇ ದಪ್ಪ ದಪ್ಪ ಕಡ್ಡಿಗಳಿರುತ್ತಲ್ಲ, ಈ ಥರ ಕಡ್ಡಿಗಳೆಲ್ಲ ಇಷ್ಟಿಷ್ಟು ಕಟ್ ಮಾಡ್ಕೊಂಬಿಡ್ಬೇಕು. ಒಂದು ಪುದಿನ ಸೊಪ್ಪಿನ ಎಲೆ ಎಲ್ಲ ಫ್ರೆಶ್ ಇರೋ ಎಲೆಗಳೆಲ್ಲ ತಕ್ಕೊಂಬಿಡ್ಬೇಕು. ಈ ಥರ ದಪ್ಪ ದಪ್ಪ ಕಡ್ಡಿ ಇರುತ್ತಲ್ಲ, ಈ ಥರ ಕಡ್ಡಿಗಳನ್ನ ನಾವು ಕ್ಲೀನಾಗಿ ಎತ್ತಿಟ್ಕೊಂಬಿಡ್ಬೇಕು ಇಷ್ಟೇ. ಈ ಥರ ಕಡ್ಡಿಗಳೆಲ್ಲ ಕಟ್ ಮಾಡಿ ಕಟ್ ಮಾಡಿ ಒಂದಿಷ್ಟು ನಮಗೆ ಎಷ್ಟು ಇಂಚ್ ಬೇಕೋ ಅಷ್ಟು ಇಂಚು ಕಡ್ಡಿನ ಎತ್ತಿಟ್ಕೊಂಡ್ಬಿಟ್ಟು ಮೇಲಿನ ತುದಿ ಮಾತ್ರ ಬಿಡಬೇಕು. ಅದು ಮಾತ್ರ ಯಾವುದೇ ಕಾರಣಕ್ಕೂ ನಾವು ಕೀಳಕ್ಕೆ ಹೋಗಬಾರ್ದು. ಇಷ್ಟು ತುದಿ ಇದ್ದರೂ ಪರವಾಗಿಲ್ಲ. ನೋಡಿ, ಎಲ್ಲದರಲ್ಲೂ ನಾನು ಈ ಥರ ಈ ತುದಿನ ಕಟ್ ಮಾಡೋಕ್ಕೆ ಹೋಗಿಲ್ಲ. ಈ ಥರ ದಪ್ಪ ಕಡ್ಡಿ ಇರುತ್ತಲ್ಲ ನೋಡಿರಿ, ಇದೇ ಕಡ್ಡಿನ ನಾವು ಮಣ್ಣಲ್ಲಿ ಯಾವ ರೀತಿ ಪಾಟಲ್ಲಿ ಬೆಳೆಸ್ಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಒಂದು ಚಿಕ್ಕ ಪಾಟು ಅದರಲ್ಲೆಲ್ಲ ರೆಡಿ ಇದೆ. ಕೆಂಪು ಮಣ್ಣೆಲ್ಲ ಹಾಕಿ ಸುಮ್ಮನೆ ಜಸ್ಟ್ ಹಿಂಗೆ ನೆಟ್ಟರೆ ಸಾಕು. ನೋಡಿ ಫ್ರೆಂಡ್ಸ್, ನಾವು ಯಾವ ರೀತಿ ಈ ಥರ ಗಿಡ ಬರೋದಕ್ಕೆ ನಾನು ಯಾವ ರೀತಿ ಹಾಕಿದ್ದೀನಿ ಅಂದರೆ ಅದನ್ನು ನಾನು ಜಸ್ಟ್ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಕಡ್ಡಿನ ಕ್ಲೀನಾಗಿ ಹಿಂಗೆ ಪಾಟಲ್ಲಿ ಈ ಥರ ಹಿಂಗೆ ನೆಡಬೇಕಷ್ಟೆ. ಸುಮ್ಮನೆ ಜಸ್ಟ್ ಹಿಂಗೆ ಚುಚ್ಚಿರಿ ಸಾಕು, ಬಂದ್ಬಿಡುತ್ತೆ. ನೋಡಿ, ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಅದೇ ಥರ ಮಾಡಿದರೆ ನಿಮ್ಮ ಮನೇಲೂ ಪುದೀನ ಸೊಪ್ಪಿನ ಗಿಡ ತುಂಬ ಚೆನ್ನಾಗಿ ಬೆಳೆಸ್ಕೋಬೋದು. ಜಸ್ಟ್ ಹಿಂಗೆ ಹಾಕಿದರೆ ಸಾಕು ಸ್ನೇಹಿತರೆ, ಅದೊಂದು 15 ದಿವಸದಲ್ಲೆಲ್ಲ ಈ ಥರ ಗಿಡ ಆಗಿಬಿಡುತ್ತೆ. ಆಮೇಲೆ ನಾವು ಆರಾಮಾಗಿ ಬೆಳೆಸ್ಕೊಂಬಿಡ್ಬೋದು. ನೋಡಿ, ಇವನ್ನೆಲ್ಲ ನಾನು ಚುಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ. ನಾನು ಯಾವ ರೀತಿ ನಮ್ಮ ಮನೇಲಿ ಪುದೀನ ಸೊಪ್ಪಿನ ಗಿಡ ಬೆಳೆಸಿದ್ದೀನಿ ಅನ್ನೋದಕ್ಕೆ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು. ಜಸ್ಟ್ ಈ ಕಡ್ಡಿನ ಈ ಥರ ಪಾಟಲ್ಲಿ ನೆಟ್ಟುಬಿಟ್ರೆ ಸಾಕು. ನೋಡಿ, ಕಡ್ಡಿನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಎಲೆ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಈ ಥರ ಕಡ್ಡಿಗಳು ದಪ್ಪ ದಪ್ಪ ಇರೋವಂಥ ಕಡ್ಡಿಗಳನ್ನು ಕ್ಲೀನಾಗಿ ಬಿಡಿಸಿ ಈ ಥರ ಮಣ್ಣಲ್ಲಿ ಇಟ್ಟರೆ ಸಾಕು. 15 ದಿವಸದಲ್ಲೇ ನೋಡಿರಿ ನಿಮ್ಮ ಪುದೀನ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ. ನಿಮಗೆ ನಂಬೋಕ್ಕಾಗಲ್ಲ, ನಮ್ಮ ಗಿಡನ ಇದು ಅಂದ್ಬಿಟ್ಟು ನೀವು ಅಷ್ಟು ನಿಮಗೆ ಸಂತೋಷ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟೇ.
ಇದು ನಾನಿವಾಗ ನೆಟ್ಟಿದ್ದೀನಿ ಇಷ್ಟೇ. ಎಲ್ಲ ಕಡ್ಡಿನೂ ಈ ಥರ ಕ್ಲೀನಾಗಿ ನೆಟ್ಬಿಟ್ರೆ ಆಯ್ತಪ್ಪ, ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಸ್ನೇಹಿತರೆ. ನೋಡಿ, ಈ ಥರ ಪಾಟ್ ತಂದು ದಪ್ಪ ದಪ್ಪ ಕಡ್ಡಿಗಳನ್ನ ಕಟ್ ಮಾಡಿ ಈ ಥರ ನೆಟ್ಬಿಟ್ರೆ ಒಂದು 15 ದಿವಸದಲ್ಲಿ ತುಂಬ ಚೆನ್ನಾಗಿ ಈ ಥರ ಗಿಡ ಬಂದ್ಬಿಡುತ್ತೆ. ಆಮೇಲೆ ಮತ್ತೆ ಎಲ್ಲಾದರೂ ಇವಾಗ ಅಡುಗೆಗೆ ಎಲ್ಲಾದರೂ ಪುದೀನ ಸೊಪ್ಪು ಬೇಕು ಅಂದರೆ ನಾವು ಮೇಲ್ಮೇಲಿಂದ ಇದಿಷ್ಟು ಈ ಥರ ಹಿಂಗಿರುತ್ತಲ್ಲ, ಈ ಥರ ಮೇಲ್ಮೇಲೆ ಕುಡಿ ಇದಿಷ್ಟು ಹಿಂಗೆ ಕಟ್ ಮಾಡ್ಕೊಂಬಿಟ್ರೆ ಕರೆಕ್ಟಾಗಿ ಈ ಥರ ನೋಡಿ ಹಿಂಗೆ ಕಟ್ ಮಾಡಿದರೆ ಮತ್ತೆ ಇಲ್ಲಿ ಎರಡು ಕಡೆ ಚಿಗುರುತ್ತೆ. ಇದನ್ನು ಹಿಂಗೆ ಕಟ್ ಮಾಡಿದರೆ, ಕಟ್ ಮಾಡಿಲ್ಲ ನಾನು ತೋರಿಸ್ತಾ ಇದ್ದೀನಿ, ಈ ಥರ ಕಟ್ ಮಾಡಿದ್ರೆ ಇಲ್ಲಿ ಮತ್ತೆ ಎರಡು ಕಡೆ ಕುಡಿ ಚಿಗುರುತ್ತೆ ನೋಡಿ. ಈ ಥರ ನಮಗೆ ಅಡುಗೆ ಬೇಕಾದರೆ ಇಷ್ಟಿಷ್ಟು ಇಷ್ಟಿಷ್ಟು ಕಟ್ ಮಾಡ್ಕೊಂಬಿಟ್ರೆ ಆಯ್ತಪ್ಪ. ಒಂದು ಸ್ವಲ್ಪ ನೋಡಿ ಇಷ್ಟಿಷ್ಟು ಕಟ್ ಮಾಡ್ಕೊಂಬಿಟ್ರೆ ಮತ್ತೆ ಇಲ್ಲಿಂದ ಎರಡು ಕುಡಿ ಚಿಗುರುತ್ತೆ, ಮತ್ತು ಹಂಗೆ ದೊಡ್ಡದು ಹಾಕ್ಕೊಂತ ಬರುತ್ತೆ. ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಹಸೂರಿ, ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದೆ ನನ್ನ ಪುದೀನ ಸೊಪ್ಪಿನ ಗಿಡ ಅಲ್ವಾ. ನಿಮ್ಮ ಮನೆಗೂ ಇದೇ ರೀತಿ ಪುದೀನ ಸೊಪ್ಪು ಬೆಳೆಸ್ಬೇಕಂದ್ರೆ ನಾನು ಹೇಳೋ ರೀತಿ ಈ ಥರ ಎಲ್ಲ ಕಡ್ಡಿ ಕಟ್ ಮಾಡಿ ಈ ಥರ ಒಂದು ಸಣ್ಣ ಪಾಟಲ್ಲಿ ನೆಟ್ಟರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.